ತಾಲೂಕಿನ ಅನಗೋಡು ಹೋಬಳಿಯ ಅರಸು ಕಲ್ಲಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮುತ್ತರಾಯನಹೊಸಹಳ್ಳಿ ಗ್ರಾಮದಲ್ಲಿ ಕುಮಾರ ಬಿನ್ ಪುಟ್ಟಸ್ವಾಮಿಗೌಡ ತಮ್ಮ ಜಮೀನಿನಲ್ಲಿ ಶುಂಠಿ ಕಾಯ್ದುಕೊಂಡು ತಮ್ಮ ಎತ್ತಿನ ಗಾಡಿಯಲ್ಲಿ ರಾತ್ರಿ ಮಲಗಿದ್ದ ಸಮಯದಲ್ಲಿ ಹುಲಿ ಕರುವನ್ನು ತಿನ್ನಲು ಬಂದಾಗ ಪಕ್ಕದಲ್ಲಿ ಮಲಗಿದ್ದ ಕುಮಾರ್ ರವರು ಎದ್ದು ನೋಡುವ ಸಮಯದಲ್ಲಿ ಕರುವನ್ನು ಸಾಯಿಸಿ ಹುಲಿ ಹೋಗುವುದನ್ನು ಪ್ರತ್ಯಕ್ಷವಾಗಿ ಕಂಡ ರೈತ ಕುಮಾರ್ ಗಾಬರಿಗೊಂಡು ಊರಿಗೆ ವಿಷಯ ಮುಟ್ಟಿಸಿದ್ದಾರೆ. ಗ್ರಾಮದ ದಲಿತ ಸಂಘರ್ಷ ಸಮಿತಿಯ ಸಂಚಾಲಕ ಶಿವರಾಜು ಸ್ಥಳಕ್ಕೆ ಭೇಟಿ ನೀಡಿ ಅಧಿಕಾರಿಗಳಿಗೆ ಕರೆ ಮಾಡಿ ಮಾಹಿತಿ ನೀಡಿ ಹುಲಿ ಸೆರೆ ಹಿಡಿಯಲು ಕ್ರಮ ಕೈಗೊಳ್ಳುವಂತೆ ಒತ್ತಾಯಿಸಿದ್ದಾರೆ.
ನನ್ನ ನಮ್ಮ ಜಮೀನಲ್ಲಿ ಸರ್ವೆ ನಂಬರ್ ನಾಲ್ಕು ಬಾರ್ ಮೂರಿನಲ್ಲಿ ನನ್ನ ಜಮೀನಲ್ಲೇನೆ ನನ್ನ ನಾಲ್ಕೈದಾರು ದನಗಳು ಸಾಕೊಂಡಿರ್ತಕ್ಕಂಥದ್ದು, ಹೈನುಗಾರಿಕೆನೇ ಪ್ರಮುಖವಾಗಿರ್ತಕ್ಕಂತಹ ಜೀವನ. ಅದರಲ್ಲಿ ಒಂದು ರಾತ್ರಿ ಒಂದು ಗಂಟೆ ಸಮಯದಲ್ಲಿ ಹುಲಿ ಬಂದು ನಾನು ಕಣ್ಣನ್ನು ಪ್ರತ್ಯಕ್ಷವಾಗಿ ನೋಡಿರ್ತಕ್ಕಂಥದ್ದು. ಕರು ಬಂದು ಅಟ್ಯಾಕ್ ಮಾಡೈತೆ ಕರುನ. ಅದು ಕರುನ ಅಟ್ಯಾಕ್ ಮಾಡಿದ ತಕ್ಷಣ ನಾನು ಬಂದು ಗಾಬರಿ ಮಾಡಿದ ತಕ್ಷಣ ಕರುನ ಕಚ್ಚಿಬಿಟ್ಟು ಸಾಯಿಸೈತೆ. ಸತ್ತದ್ದು ನೋಡ್ಬಿಟ್ಟು ನಾನು ಎದ್ದ ತಕ್ಷಣ ಅದು ಜಂಪ್ ಆಗಿ ಪುನಃ ನಾನು ಪ್ರತ್ಯಕ್ಷ ನೋಡಿದೆ. ಅದು ಮುಂದೆ ಹೋಗ್ಬೇಕಂತ ನಾನು ಖಂಡಿತ ನೋಡಿದ್ದೀನಿ. ಅದು ನೂರಕ್ಕೆ ನೂರು ಭಾಗ ಅದು ಹುಲಿನೇ. ಅದು ಅದರ ನಾನು ಖಂಡಿತ ಹುಲಿನೇ.
ನೀವು ಇಲ್ಲೇ ಮಲಗಿದ್ರಾ?
ಅದು ಪ್ರತ್ಯಕ್ಷವಾಗಿ ನೋಡಿದಂತಹ ಇದು ಹುಲಿ ಹಂಡ್ರೆಡ್ ಪರ್ಸೆಂಟ್ ಅದು. ಅದರಿಂದ ಹೇಳ್ಕೊಂಡು ಅದಕ್ಕೆ ಏನಾದ್ರು ಮಾಡಿ ಈ ರೀತಿ ನಮ್ಮ ಗ್ರಾಮದಲ್ಲಿ ಆಗ್ತಕ್ಕಂತಹ ಪ್ರತಿ ಸಲ ಎಲ್ಲರಿಗೂ ಮಾಹಿತಿಗಳನ್ನು ಕೊಟ್ಟಿದ್ದಾರೆ, ಅದನ್ನ ಪರಿಗಣಿಸಿಲ್ಲ. ಈ ಸಲ ಬಂದು ಪಕ್ಕದಲ್ಲಿ ಊರಿಗೆ ಬಂದೈತೆ ನಾಳೆಗೆ ನಾವು ಗ್ರಾಮಸ್ಥರುಗಳು ಬದುಕಾಡದೆ ಜೀವನ ಬಹಳ ಕಷ್ಟ ಆಗಿದೆ. ಅದರಿಂದ ಅದಕ್ಕೆ ಏನಾದ್ರು ಮಾಡಿ ಅರಣ್ಯ ಇಲಾಖೆಯಲ್ಲಿ ಬಹಳ ಗಂಭೀರವಾದಂತಹ ಕ್ರಮವನ್ನು ಕೈಗೊಂಡು ಇದಕ್ಕೆ ಏನಾದ್ರು ಒಂದು ಪರಿಹಾರ ವ್ಯವಸ್ಥೆ ಮಾಡಬೇಕಾಗಿ ಕೇಳ್ಕೊಳ್ತಾ ಇದ್ದೀವಿ.
ಯಾರು ಸೇರಿದ್ದು?
ಪುಟ್ಟಸ್ವಾಮಿಗೌಡರ ಮಗ ಕುಮಾರ ಅಂತ ಜಮೀನಿಗೆ.